ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಚಿಕನ್ ಕುರ್ಮ ಮಾಡುವಂತಿದ್ದೇನೆ. ತುಂಬ ಟೇಸ್ಟಾಗಿರ್ತದೆ. ಇದನ್ನು ಗೀ ರೈಸ್ ಒಟ್ಟಿಗೆ, ಅನ್ನದೊಟ್ಟಿಗೆ, ದೋಸೆ ಒಟ್ಟಿಗೆ, ಪೊರೋಟದೊಟ್ಟಿಗೆ ಎಲ್ಲ ತಿನ್ಬಹುದು. ಹೋಟೆಲ್ ರೀತಿ ಇರ್ತದೆ, ತುಂಬ ಟೇಸ್ಟಾಗಿರ್ತದೆ. ಇದನ್ನು ನಿಮ್ಮ ಮನೇಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈಗ ಚಿಕನ್ ಕುರ್ಮ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು, ಫುಲ್ ವಿಡಿಯೋವನ್ನು ನೋಡಿ.
ನಾನಿವತ್ತು ಚಿಕನ್ ಕುರ್ಮ ಮಾಡುವಂತಿದ್ದೇನೆ. ತುಂಬ ಟೇಸ್ಟಾಗಿರ್ತದೆ, ತುಂಬ ಸಿಂಪಲ್ ಆಗಿ ಮಾಡಿಕೊಳ್ಬಹುದು. ಇದು ಅನ್ನದೊಟ್ಟಿಗೆ ಆಗ್ತದೆ, ಗೀ ರೈಸ್ ಒಟ್ಟಿಗೆ ಮತ್ತು ಎಲ್ಲದೊಟ್ಟಿಗೆ ತಿನ್ಬಹುದು. ಅಷ್ಟು ಟೇಸ್ಟಾಗಿರ್ತದೆ. ಒಮ್ಮೆ ಮಾಡಿದರೆ ಮತ್ತೆ ಮತ್ತೆ ಮಾಡಬೇಕು ಅಂತ ಎನಿಸ್ತದೆ. ಚಿಕನ್ ಕುರ್ಮ. ಅದಕ್ಕೆ ಒಂದು 3/4 ಕೆಜಿ ಚಿಕನ್ ತಗೊಂಡು ಒಳ್ಳೆ ತೊಳೆದು ಕಟ್ಟು ಮಾಡಿ ಇಟ್ಟಿದ್ದು. ಒಂದು ಲೆಗ್ ಪೀಸ್ ಆಗಿ ಇಟ್ಟಿದ್ದೇನೆ, ಬಾಕಿ ಎಲ್ಲ ಕಟ್ಟು ಮಾಡಿ ತೊಳೆದಿಟ್ಟಿದ್ದೇನೆ. ಅದಕ್ಕೆ ಎಂತೆಲ್ಲ ಸಾಮಗ್ರಿಗಳು ಬೇಕು ಅಂತ ಹೇಳಿಕೊಡ್ತಿದ್ದೇನೆ. ಪುದೀನ ಒಂದಿಷ್ಟು, ಕೊತ್ತಂಬರಿ ಒಂದಿಷ್ಟು, ಮತ್ತು ಒಂದು ಎರಡು ಸಣ್ಣ ಸಣ್ಣ ಟೊಮೆಟೊ ತಗೊಂಡಿದ್ದೇನೆ, ಹುಳಿ ಟೊಮೆಟೊ ಅಲ್ಲ. ಮತ್ತು ಕರಿಬೇವು ಸ್ವಲ್ಪ, ಮತ್ತು ಒಂದು ನೀರುಳ್ಳಿ, ಮತ್ತು ಒಂದು ನೀರುಳ್ಳಿ ಇದು ಕಟ್ಟು ಮಾಡಿದ್ದೇನೆ, ಒಂದೂವರೆ ನೀರುಳ್ಳಿ ಇದು ಕಟ್ಟು ಮಾಡಿದ್ದೇನೆ. ಮತ್ತು ತೆಂಗಿನೆಣ್ಣೆ ಹಾಕಿಕೊಳ್ತಿದ್ದೇನೆ. ಹಾಕೋದ್ರಿಂದ ತುಂಬ ಟೇಸ್ಟಾಗಿರ್ತದೆ ಅಂತೇಳಿ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕರಿಮೆಣಸು, ಒಂದು ಅರ್ಧ ಸ್ಪೂನ್ ಜೀರಿಗೆ, ಸಣ್ಣ ಸ್ಪೂನ್ ಆದರೆ ಒಂದು ಸ್ಪೂನ್ ತಗೊಳ್ಬೋದು ಜೀರಿಗೆ, ಒಂದು 4 ಗಿಡ್ಡ ಮೆಣಸು, ಇದು ಖಾರಕ್ಕೆ, ಒಂದು 2 ಇದು ಉದ್ದ ಮೆಣಸು. ಮತ್ತು ನಾನು ಕಾಯಿ ಮೆಣಸು ತಗೊಂಡಿದ್ದೇನೆ ಖಾರಕ್ಕೆ ಅಂತೇಳಿ, ಒಂದು 3 ಕಾಯಿ ಮೆಣಸು. ನೀವು ಖಾರಕ್ಕೆ ಅನುಗುಣವಾಗಿ ತಗೊಂಡ್ರೆ ಆಯ್ತು 2. ಮತ್ತು ಕೊತ್ತಂಬರಿ ಒಂದಿಷ್ಟು ತಗೊಂಡಿದ್ದೇನೆ, ಒಂದು 2-2.5 ಸ್ಪೂನ್ ಆಗುವಷ್ಟು ಸಣ್ಣ ಸ್ಪೂನಲ್ಲಿ. ಒಂದು 7, 8, 9 ಬೆಳ್ಳುಳ್ಳಿ, ಮತ್ತು ಅರ್ಧ ಸ್ಪೂನು ಅರಶಿನ ಹುಡಿ, ಒಂದು 10-11 ಎಸಳಾಗುವಷ್ಟು ಇದು ಗೋಡಂಬಿ ತಗೊಂಡಿದ್ದೇನೆ. 1 ಸ್ಪೂನು ಇದು ಗರಂ ಮಸಾಲೆ ಹುಡಿ ಸಣ್ಣ ಸ್ಪೂನು, ಒಂದು 3 ಪೀಸ್ ಆಗುವಷ್ಟು ಶುಂಠಿ ಮತ್ತು ನೀರುಳ್ಳಿ. ಹೀಗೆ ಮೆಣಸೆಲ್ಲ ಹುರಿದುಕೊಳ್ಬೇಕು. ಸಣ್ಣ ಇದು ಮೆಣಸು ಮತ್ತು ಕರಿಮೆಣಸೆಲ್ಲ ಹುರಿಬೇಕು. ಮೆಣಸು ಕರಿಮೆಣಸೆಲ್ಲ ಹುರಿಯಿರಿ. ಸ್ವಲ್ಪ ಹುರಿದ ಮೇಲೆ ಕೊತ್ತಂಬರಿ ಹಾಕಿಕೊಳ್ಳಿ. ಜೀರಿಗೆ ಹಾಕಿ ಒಳ್ಳೆ ಹುರಿಯಿರಿ.
ಕೊತ್ತಂಬರಿ ಜೀರಿಗೆ ಎಲ್ಲ ಸ್ವಲ್ಪ ಕಲರ್ ಬಂದರೆ ಸಾಕು. ಇದನ್ನೀಗ ತೆಗಿಬೇಕು. ಈಗ ಸ್ವಲ್ಪ ಎಣ್ಣೆ ಹಾಕಿಕೊಳ್ಬೇಕು. ಹಾಕಿದ ಮೇಲೆ ನೀರುಳ್ಳಿ, ಒಂದು ನೀರುಳ್ಳಿ ಹಾಕಿಕೊಳ್ಳಿ. ಮತ್ತೆ ಒಂದು ಇಡಬೇಕು, ಮತ್ತೆ ತೆಗಿಬೇಕು. ಕಾಯಿ ಮೆಣಸು ಖಾರಕ್ಕೆ ಅನುಗುಣವಾಗಿ ಹಾಕಿಕೊಳ್ಳಿ. ಶುಂಠಿ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಹೀಗೆ ಹುರಿಯಿರಿ ಎಣ್ಣೆಯಲ್ಲಿ. ಸ್ವಲ್ಪ ಗೋಡಂಬಿ ಹಾಕಿಕೊಳ್ತಿದ್ದೇನೆ. ಅದೇ ಗೋಡಂಬಿ ಹಾಕಿ ಹಾಕಿ ಹುರಿಬೇಕು. ಮತ್ತು ಕರಿಬೇವು ಹಾಕಿ, ಪುದೀನ, ಕೊತ್ತಂಬರಿ ಹಾಕಿಕೊಳ್ತಿದ್ದೇನೆ. ಹಾಕಿ ಒಳ್ಳೆ ಹುರಿಯಿರಿ. ಹಾಕು ಹುರಿದಿದ್ದು ಎಣ್ಣೆಯಲ್ಲಿ ಸ್ವಲ್ಪ ಹುರಿದ್ರೆ ಸಾಕು. ಈಗ ಕಡಿಬೇಕು ಇದನ್ನೆಲ್ಲ. ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಈಗ ಹುರಿದಿಟ್ಟ ಎಲ್ಲ ಹಾಕಿಕೊಳ್ಳಿ, ಮೆಣಸು ಇದೆಲ್ಲ. ಈಗ ಮೆಣಸು ಇದೆಲ್ಲ ಹಾಕಿದ ಮೇಲೆ ಅದರಲ್ಲಿ ಇದೆಲ್ಲ ಹಾಕಿಕೊಳ್ಳಿ ಹುರಿದಿಟ್ಟದು. ಈಗ ಸ್ವಲ್ಪ ನೀರು ಹಾಕಿ ಇದನ್ನು ನೈಸಾಗುವಾಗೆ ಕಡಿಬೇಕು. ಕಡೀರಿ. ಈಗ ಮಸಾಲೆ ರೆಡಿಯಾಗಿದೆ, ಕಡ್ದಿದ್ದೇನೆ. ಎಣ್ಣೆ ಹಾಕಿಕೊಳ್ಳಿ. ಅದೇ ಬಾಣಲೆಯಲ್ಲಿ ಕೂರ್ಮ ಮಾಡ್ತಿದ್ದೇನೆ, ಫ್ರೈ ಮಾಡಿಟ್ಟ. ತೆಂಗಿನೆಣ್ಣೆ ಹಾಕಿದರೆ ತುಂಬ ಟೇಸ್ಟಾಗಿರ್ತದೆ. ಮತ್ತು ನೀರುಳ್ಳಿ ಹಾಕಿಕೊಳ್ಳಿ. ನೀರುಳ್ಳಿ ಬೇಕಾದರೆ ಜಾಸ್ತಿ ಹಾಕಿಕೊಳ್ಬೋದು, ಒಂದು 2 ನೀರುಳ್ಳಿ. ನಾ ದೊಡ್ಡ ನೀರುಳ್ಳಿ ಆದ ಕಾರಣ ಒಂದು ನೀರುಳ್ಳಿ ಹಾಕಿಕೊಳ್ಳಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ, ಸಾಕು. ಕರ್ದಿಟ್ಟ ಮಸಾಲೆ ಹಾಕಿಕೊಳ್ಬೇಕು. ಈಗ ಹಸಿ ವಾಸನೆ ಹೋಗುವವರೆಗೆ ಮಿಕ್ಸ್ ಮಾಡಿಕೊಳ್ಬೇಕು ಮಸಾಲೆ. ಕುದಿ ಬರಲಿ. ನಾನು ಮಸಾಲೆ ಕಡಿಯುವಾಗಲೇ ಸ್ವಲ್ಪ ನೀರು ಹಾಕಿ ನೈಸ್ ಆಗುವಾಗೆ ಕಡ್ದಿದ್ದು. ಹಾಗೆ ಒಳ್ಳೆ ಒಮ್ಮೆ ಮಿಕ್ಸ್ ಮಾಡಿ ಇದು ಕುದಿ ಬರಲಿ, ಮಸಾಲೆ ಹಸಿ ವಾಸನೆ ಹೋಗಲಿ. ಒಳ್ಳೆ ಹಸಿ ವಾಸನೆ ಹೋಗಿ ಒಳ್ಳೆ ಕುದಿ ಬರ್ತಾ ಉಂಟು ನೋಡಿ. ಹಸಿ ವಾಸನೆ ಎಲ್ಲ ಹೋಗಿದೆ. ಈಗ ಚಿಕನ್ ಹಾಕಿಕೊಳ್ಬೇಕು. ಚಿಕನನ್ನು ನೀರಿಂಡಿ ಹಾಕಿಕೊಳ್ಳಿ.
ಈಗ ಚಿಕನ್ ಹಾಕಿದ ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ಇದಕ್ಕೆ ಅರ್ಧ ಸ್ಪೂನ್ ಅರಶಿನ ಹುಡಿ ಹಾಕಿಕೊಳ್ತಿದ್ದೇನೆ. ಮತ್ತು ಒಂದು ಸಣ್ಣ ಸ್ಪೂನ್, ಒಂದು ಸ್ಪೂನ್ ಆಗುವಷ್ಟು ಗರಂ ಮಸಾಲೆ ಹುಡಿ, ರುಚಿಗೆ ತಕ್ಕ ಉಪ್ಪು, ಮತ್ತು ಬೇಕಾದರೆ ರುಚಿ ನೋಡಿ ಹಾಕಿಕೊಳ್ಬೋದು. ಹಾಕಿದ ಮೇಲೆ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಈ ಟೈಮಲ್ಲಿ ನಿಮಗೆ ಗ್ರೇವಿ ಬೇಕಾದರೆ ಗ್ರೇವಿ ಟೈಪ್ ಮಾಡಿಕೊಳ್ಬೋದು. ಇಲ್ಲ ಸ್ವಲ್ಪ ಥಿಕ್ನೆಸ್ ಆಗಿ ಬೇಕು ಅಂತ ಹೇಳಿದರೆ ನೀರು ಹಾಕೋದು ಸ್ವಲ್ಪ ಹಾಕಿದರೆ ಸಾಕು, ಇದರಲ್ಲೇ ಬೆಂದಿದ್ರೆ ಸಾಕು ಸಣ್ಣ ಉರಿಯಲ್ಲಿಟ್ಟು. ಇಲ್ಲ ನಿಮಗೆ ಗ್ರೇವಿಗೆ ತಿನ್ನುವಾಗೆ ಅನ್ನದೊಟ್ಟಿಗೆ ಮತ್ತು ಇದರೊಟ್ಟಿಗೆ ಗೀ ರೈಸ್ಗೆ ತಿನ್ನುವಾಗೆ ಬೇಕು ಅಂತ ಹೇಳಿದರೆ ಇನ್ನೂ ಸ್ವಲ್ಪ ನೀರು ಹಾಕಿಕೊಳ್ಬೇಕು. ನಾನು ಸ್ವಲ್ಪ ನೀರು ಹಾಕಿಕೊಳ್ತಿದ್ದೇನೆ. ನನಗೆ ಸ್ವಲ್ಪ ಗೀ ರೈಸ್ ಒಟ್ಟಿಗೆ ಅನ್ನದೊಟ್ಟಿಗೆಲ್ಲ ತಿನ್ನುವಾಗೆ ನಾನು ಮಾಡಿಕೊಳ್ಳೋ ಗ್ರೇವಿ. ಈಗ ಸ್ವಲ್ಪ ನೀರು ಹಾಕಿಕೊಳ್ತಿದ್ದೇನೆ, ಸಾಕು. ಮತ್ತು ಒಮ್ಮೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಮಿಕ್ಸ್ ಮಾಡಿದ ಮೇಲೆ ಮುಚ್ಚಿಟ್ಟು ಮೀಡಿಯಮ್ ಸಣ್ಣ ಉರಿಯಲ್ಲಿಟ್ಟುಕೊಳ್ಳಿ. ಚಿಕನ್ನು ಮಸಾಲೆ ಒಟ್ಟಿಗೆ ಒಳ್ಳೆ ಬೆರೆದು ಬೇಯಲಿ. ನಡು ನಡುವಿನಲ್ಲಿ ಸ್ವಲ್ಪ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಮತ್ತು ರುಚಿಯೆಲ್ಲ ನೋಡಿಕೊಳ್ಬೇಕು. ಈಗ ಇದನ್ನು ಮುಚ್ಚಿಡಬೇಕು. ತುಂಬ ತೆಳು ಮಾಡಲಿಕ್ಕೆ ಹೋಗಬಾರ್ದು, ನಾವು ಕೂರ್ಮ ಮಾಡೋದು ಹಾಗೆ ಸ್ವಲ್ಪ ತಿಕ್ಕೇ ಇರಬೇಕು, ತುಂಬ ತೆಳು ಮಾಡಲಿಕ್ಕೆ ಹೋಗಬಾರ್ದು. ಮತ್ತು ಇದನ್ನು ಮುಚ್ಚಿಡಿ, ಮಸಾಲೆ ಒಟ್ಟಿಗೆ ಬೇಯಲಿ. ಈಗ ಸ್ವಲ್ಪ ಹೊತ್ತಾಗಿದೆ, ಒಳ್ಳೆ ಪರಿಮಳ ಬರ್ತಾ ಉಂಟು, ಘಮ ಘಮ ಅಂತ ಹೇಳಿ. ನೋಡಿ ಎಷ್ಟು ಒಳ್ಳೆ ಆಗಿದೆ ಅಂತ. ಇನ್ನೂ ಬೇಯಲಿಕ್ಕೆ ಉಂಟು ಚಿಕನ್. ಈಗ ರುಚಿ ನೋಡಿಕೊಳ್ಳಿ. ರುಚಿ ನೋಡಿ ನಾನು ಸ್ವಲ್ಪ ಉಪ್ಪು ಹಾಕಿಕೊಳ್ತಿದ್ದೇನೆ. ನೀವು ರುಚಿ ನೋಡಿ ಬೇಕಾದರೆ ಹಾಕಿಕೊಳ್ಬೋದು ಉಪ್ಪು. ಮತ್ತೆ ನೋಡಿ ಒಳ್ಳೆ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ. ಇನ್ನೂ ಸ್ವಲ್ಪ ಬೇಯಬೇಕು. ಇನ್ನೂ ಬೇಯುವಾಗ ಕೂರ್ಮ ಸ್ವಲ್ಪ ಇನ್ನೂ ತಿಕ್ಕಾಗ್ತದೆ, ಮತ್ತು ತಣ್ಣಗಾಗಲು ಇದಾಗ್ತದೆ. ನೋಡಿ ಇನ್ನೂ ಸ್ವಲ್ಪ ಬೇಯಲಿ, ಮುಚ್ಚಿಡಿ. ಈಗ ನೋಡಿ ಎಷ್ಟು ಒಳ್ಳೆ ಕೂರ್ಮ ಆಗಿದೆ ಅಂತ. ಎಣ್ಣೆ ಎಲ್ಲ ಬಿಟ್ಟು ನೋಡಿ 5-6 ನಿಮಿಷ ಆಗಿದೆ. ಚಿಕನ್ ಒಳ್ಳೆ ಬೆಂದಿದೆ. ಕೂರ್ಮ ನೋಡಿ ಎಷ್ಟು ಒಳ್ಳೆ ಆಗಿದೆ ಅಂತ, ಸೂಪರಾಗಿ ಬಂದಿದೆ. ನೋಡಿ ಚಿಕನ್ ಒಳ್ಳೆ ಬೆಂದಿದೆ. ಮತ್ತು ಅನ್ನದೊಟ್ಟಿಗೆ ಮತ್ತು ಗೀ ರೈಸ್ ಒಟ್ಟಿಗೆಲ್ಲ ತಿನ್ಬೋದು. ಇನ್ನೂ ಥಿಕ್ನೆಸ್ ಬರ್ತದೆ ಇದು. ತಣ್ಣಗೆ ಆಗುವಾಗ, ತಣ್ಣಗೆ ಆದ ಮೇಲೆ ತೋರಿಸ್ಕೊಡ್ತಿದ್ದೇನೆ. ನೋಡಿ ಎಷ್ಟು ಒಳ್ಳೆ ಕೂರ್ಮ ರೆಡಿಯಾಗಿದೆ ಅಂತ. ಹೋಟೆಲ್ ರೀತಿ ಚಿಕನ್ ಕೂರ್ಮ ಮನೆಯಲ್ಲಿ ಎಷ್ಟು ಸಿಂಪಲಾಗಿ ಮಾಡಿಕೊಳ್ಬೋದು ಅಂತ. ಅನ್ನದೊಟ್ಟಿಗೆ, ಚಪಾತಿ ಒಟ್ಟಿಗೆ, ಗೀ ರೈಸ್ ಒಟ್ಟಿಗೆ ಮತ್ತು ಪರೋಟದೊಟ್ಟಿಗೆಲ್ಲ ತಿನ್ಬೋದು. ಈಗ ಗ್ಯಾಸ್ ಆಫ್ ಮಾಡಿಕೊಡ್ತಿದ್ದೇನೆ. ಸ್ವಲ್ಪ ತಣ್ಣಗಾದ ಮೇಲೆ ತೋರಿಸ್ಕೊಡ್ತಿದ್ದೇನೆ. ಸ್ವಲ್ಪ ಹೊತ್ತಾಗಿದೆ, ಎಷ್ಟು ಒಳ್ಳೆ ಥಿಕ್ನೆಸ್ ಆಗಿ ಎಷ್ಟು ಒಳ್ಳೆ ಕೂರ್ಮ ಆಗಿದೆ ಅಂತ ನೋಡಿ. ಈ ಕೂರ್ಮವನ್ನು ನಾನೀಗ ಸರ್ವಿಂಗ್ ಪ್ಲೇಟಿಗೆ ಹಾಕಿಕೊಳ್ತಿದ್ದೇನೆ. ನೋಡಿ ಸೂಪರ್ ಆಗಿರುವಂಥ ಕೂರ್ಮ, ಚಿಕನ್ ಕೂರ್ಮ ಹೋಟೆಲ್ ರೀತಿ ರೆಡಿಯಾಗಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಚಿಕನ್ ಕುರ್ಮ ಹೋಟೆಲ್ ರೀತಿ ತುಂಬ ಟೇಸ್ಟಾಗಿರ್ತದೆ, ತುಂಬ ಸಿಂಪಲಾಗಿ ಮಾಡಿಕೊಳ್ಬಹುದು, ಬ್ಯಾಚುಲರ್ಗೂ ಮಾಡ್ಬೋದು. ಇದನ್ನು ನಿಮ್ಮ ಮನೇಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.